ವಾಸ್ತು ಟಿವಿಗೆ ಸ್ವಾಗತ ನಾನು ಸರ್ದಾರ್ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಜನಪರ ಹೋರಾಟಗಾರರು ಬಡವರ ಬಂಧು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಚುನಾವಣಾ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಪಕ್ಷದ ಹಾಗೂ ನಮ್ಮ ಎನ್ ಡಿ ಎ ಪಾಲುದಾರರಾದಂಥ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರುಗಳೇ ಹಾಲಿ ಹಾಲಿ ಅನ್ಬೇಕು ಹಾಂ ಹಾಲಿ ಶಾಸಕರುಗಳೇ ಗೌರವಾನ್ವಿತ ಶಾಸಕರುಗಳೇ ನಿಕಟಪೂರ್ವ ಕಕಟಪೂರ್ವ ಶಾಸಕರುಗಳೇ ಈ ನಿಕಟಪೂರ್ವ ಗುರುತಿರ್ಲಿಲ್ಲ ಈ ಕಡೆ ಒಂದು ಐದು ವರ್ಷ ಬರ್ತಿದ್ದು ಹಾಗೂ ನಮ್ಮ ಹಿರಿಯರಾದಂಥ ಈಗ ತಾನೇ ಬಂದಂಥ ಕಾನೂನಿನ ಸಚಿವರಾದಂಥ ಜೆ ಸಿ ಮಾಧುಸ್ವಾಮಿ ಅವರೇ ಸುನಿಲ್ ಕುಮಾರ್ ಅವರೇ ನಮ್ಮ ಮಾಧುರಾಜ್ ಅವರೇ ಎಲ್ಲ ಗೌರವಾನ್ವಿತ ವೇದಿಕೆಯ ಮೇಲೆ ಉಪಸ್ಥಿತಿರುವಂಥ ಎರಡೂ ಪಕ್ಷದ ಮುಖಂಡರೇ ಇವತ್ತಿನ ನಾಮಪತ್ರ ಸಲ್ಲಿಕೆಯ ಈ ಪವಿತ್ರ ಗಳಿಗೆಯಲ್ಲಿ ಸೇರಿದಂಥ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ತಾಯಂದ್ರೆ ಹಿರಿಯರೇ ಅಣ್ಣ ತಮ್ಮಂದಿರೆ ಪತ್ರಕರ್ತ ಬಂಧುಗಳೇ ಕರಾವಳಿಯಲ್ಲಿ ಹಿಂದುತ್ವವನ್ನು ನೋಡಲಿಕ್ಕೆ ನಾವು ಬಂದಿದ್ದೀವಿ ಯಾಕಂದ್ರೆ ಉತ್ತರ ಕರ್ನಾಟಕ ಅಲ್ಲಿ ಹಿಂದುತ್ವ ಅನ್ನೋವಂಥದ್ದು ಈಗ ಉಗಮ ಇದೆ ಆದರೆ ಕರಾವಳಿಯ ಜಿಲ್ಲೆಗಳಾದಂಥ ದಕ್ಷಿಣ ಕನ್ನಡ ಉಡುಪಿ ಚಿಕ್ಕಮಗಳೂರು ಕೊಡಗು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಆತ್ ತಾವೆಲ್ಲರ ಆಶೀರ್ವಾದ ಮಾಡಿದರೆ ಈ ಒಂದು ಭಾಗದಿಂದಲೇ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾದಂಥ ಕರ್ನಾಟಕದಲ್ಲಿ ಉಳಿಬೇಕಾದರೆ ಕರಾವಳಿಯ ಭಾಗ ಮುಖ್ಯ ಅನ್ನುವಂಥದ್ದನ್ನು ಇವತ್ತು ಎಂದೂ ಬದಲಾವಣೆ ಆಗೋದಿಲ್ಲ ನಮ್ಮಲ್ಲಿ ಬದಲಾವಣೆ ಆಗ್ತದೆ ಒಮ್ಮೆ ಕಾಂಗ್ರೆಸ್ ಬರ್ತದೆ ಒಮ್ಮೆ ಬಿ ಜೆ ಪಿ ಬರ್ತದೆ ಆದರೆ ಯಾವುದೇ ಬದಲಾವಣೆ ನಮ್ಮ ಸುನೀಲ್ ಕುಮಾರ್ ಅವ್ರು ಹೇಳ್ತಾಯಿದ್ರು ಹೋದ ನಾವು ಎರಡು ಸಾವಿರದ ಹದಿನೆಂಟರ ಚುನಾವಣೆಯ ಸಂದರ್ಭದಲ್ಲಿ ನಾವು ಎಲ್ಲ ಸ್ಥಾನಗಳನ್ನು ಗೆಲ್ತೀವತ್ತೇಳಿ ಇವತ್ತು ಕೋಟ ಶ್ರೀನಿವಾಸ ಪೂಜಾರಿಯವ್ರ ಬಗ್ಗೆ ಹೇಳಿದ್ದಾರೆ ಈಗ ತಾನೇ ನಮ್ಮ ದಕ್ಷಿಣದ ಏನು ಲೋಕಸಭಾ ಅಭ್ಯರ್ಥಿಗಳಾದಂಥ ಚೋಟಾ ಅವರು ಚೌಟಾ ಬ್ರಿಜೇಶ್ ಚೌಟಾ ಅವರು ಮಂಗಳೂರಿನ ಅಭ್ಯರ್ಥಿಗಳು ಇಲ್ಲಿ ಶ್ರೀನಿವಾಸ್ ಕೋಟಾ ಶ್ರೀನಿವಾಸ್ ಅವರು ಅವರು ಚೌಟಾ ಇವರು ಕೋಟ ಕಾಂಗ್ರೆಸ್ಸಿಗೆ ಗೂಟ ಬಂಧುಗಳೇ ಈಗಾಗಲೇ ಅನೇಕ ಹಿರಿಯರು ಮಾತನಾಡಿದ್ದಾರೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಇದು ನರೇಂದ್ರ ಮೋದಿಯವರ ಚುನಾವಣೆ ಅಲ್ಲ ಇದು ಯಾವುದೇ ಒಬ್ಬ ಲೋಕಸಭಾ ಅಭ್ಯರ್ಥಿಗಳ ಚುನಾವಣೆ ಅಲ್ಲ ನಮ್ಮ ಭಾರತವನ್ನು ನಮ್ಮ ಸನಾತನ ಧರ್ಮವನ್ನು ನಾವು ಉಳಿಸೋಲಿಕ್ಕಾಗಿ ನಮ್ಮ ಚುನಾವಣೆ ಅನ್ನುವಂಥದ್ದನ್ನು ಇವತ್ತು ದೇಶದ ಜನ ನಿರ್ಣಯ ಮಾಡಿದ್ದಾರೆ ಸಾಮಾನ್ಯ ಜನರಿಗೆ ಈ ಚಾನಲ್ದವರು ಎಂಟ್ರಿ ತಗೊಂಡಾಗ ಅವರೂ ಫಿಫ್ಟಿ ಫಿಫ್ಟಿ ತೊಗೋತಾರೆ ಅರ್ಧ ಕಾಂಗ್ರೆಸ್ಸಿನ ತೊಗೊಳಕ್ಕೆ ಬೇಕು ಇಲ್ಲಕ್ಕಂದ್ರೆ ಅವ್ರ ಕಡೆಯಿಂದ ಅವ್ರ ಎಡಿಟರ್ಗೆ ಫೋನ್ ಹೋಗ್ತದೆ ಏನು ಒಂದೇ ಸೈಡ್ ಮಾಡ್ತಾ ಇದ್ದೀರಲ್ಲ ನೀವು ಇಲ್ಲ ಸರ್ ಈ ಸಾಯಂಕಾಲ ನೋಡಿ ನಿಮ್ಮದು ಚೆನ್ನಾಗಿ ಅಂತ ಹೇಳ್ತಾರೆ ಅಲ್ಲಿ ಏನು ಹೇಳ್ತಾರೆ ಜನ ಅವ್ರು ಏನು ಅಭಿಪ್ರಾಯ ಪಾಪ ಒಬ್ಬ ಕಾಯಿಪಲ್ಯ ಮಾರು ಹೆಣ್ಣುಮಗಳಿರ್ಬೋದು ಒಬ್ಬ ಸಾಮಾನ್ಯ ಮಹಿಳೆ ಇರ್ಬೋದು ಒಬ್ಬ ಗೃಹಿಣಿ ಇರ್ಬೋದು ಒಬ್ಬ ವಯೋವೃದ್ಧ ರೈತ ಇರ್ಬೋದು ಯಾರಿಗೆ ನಿಮ್ಮ ಹೋಟು ನಾವು ನರೇಂದ್ರ ಮೋದಿಗೆ ಓಟಾಗ್ತವೆ ಯಾಕೆ ದೇಶ ಸುರಕ್ಷತೆ ಇದೆ ಅವ್ರು ಏನು ಹೇಳಿದ್ರು ಎಲ್ಲ ಮಾಡಿದ್ದಾರೆ ಅದಕ್ಕೆ ನಾವು ನರೇಂದ್ರ ಮೋದಿ ಜನಸಾಮಾನ್ಯರಲ್ಲಿ ಬಲ್ಲಿ ಸಹ ಈ ದೇಶದಲ್ಲಿ ಒಂದು ವಿಶ್ವಾಸ ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ ನಮ್ಮ ಕಾಂಗ್ರೆಸ್ನವ್ರು ಇವ್ರ ಐವತ್ತು ವರ್ಷ ಏನು ಮಾಡಿದ್ರು ಈಗಾಗಲೇ ನಮ್ಮ ಸಿಟಿ ರವಿ ಹೇಳಿದ್ರೆ ಎಷ್ಟು ಎಡ್ ಸ್ಕ್ಯಾಮ್ಗಳು ಇವ್ರ ಕಾಲದಾಗೆ ಮತ್ತು ನಾವು ಐದು ಗ್ಯಾರಂಟಿ ಕೊಟ್ಟು ಐದು ಗ್ಯಾರಂಟಿ ಕೊಟ್ಟು ಐದು ಗ್ಯಾರಂಟಿ ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ ಆಯ್ತು ಹತ್ತು ಕೆ ಜಿ ಯಾರು ಕೊಟ್ರಪ್ಪ ಐದು ಕೆಜಿ ನಮ್ಮದೇ ಬರ್ತೈತಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ ನಾನು ಹೇಳಿದೆ ವಿಧಾನಸಭೆ ಒಳಗೆ ಎಲ್ಲಿದೆ ನಿನ್ನೆ ಹತ್ತು ಕೆ ಜಿ ನೋಡ್ದಂತೆ ನಡೆದೇವೆ ನಡೆಯುತ್ತೇವೆ ಮುಂದಿನ ನಡೆಯುತ್ತೆ ನಡೆದೇವೆ ಮಾರ ಹತ್ತು ಕೆ ಜಿ ಒಂದು ಐದು ಕೆಜಿ ರೊಕ್ಕ ಕೊಡ್ಲಾಕತಿ ಹಾ ಅದು ಸರಿಯಾಗಿಲ್ಲ ಇನ್ನೊಬ್ಬ ಪುಣ್ಯಾತ್ಮ ಹೇಳ್ತಾನ ಡಿ ಆರ್ ಜೈಲ್ನಾಗ ಇದ್ದು ಬಂದ ಅದನ್ನ ಇದು ಲಕ್ಷ ಎಲ್ಲೂ ಹೋಯ್ತು ನಿನ್ನ ಆಸ್ತಿ ಮಾಡಿದ್ರೆ ಎಲ್ಲರಿಗೂ ಹದಿನೈದು ಲಕ್ಷ ಬರ್ತದೆ ಕರ್ನಾಟಕ ಜನರಿಗೆ ಎಟ್ಟು ಆಸ್ತಿ ಅದು ಮನೆ ಕನಕಪುರ ಲೋಕಸಭಾ ಅಭ್ಯರ್ಥಿಗಳ ಐದು ವರ್ಷನಾಗ ಎರಡು ನೂರ ನಲ್ವತ್ತು ಒಂಬತ್ತು ಕೋಟಿ ವೃದ್ಧಿ ಇದು ಲೀಗಲಿ ಇನ್ನೇನು ಯಾವ ಎಂಬನೇ ಹೆಸರು ಯಾರು ಯಾರು ಹೆಸರು ಎಲ್ಲೆಲ್ಲ ಅದಾವ ಏನಕ್ಕೆ ಹೊರತಿಲ್ಲ ಅವೆಲ್ಲ ಲೆಕ್ಕ ತೆಗೆದುಬಿಟ್ರೆ ಆ ಹದಿನೈದು ಲಕ್ಷ ನಮ್ಮ ಮೋದಿಯವ್ರು ಇಲ್ಲೇ ಹಂಚ್ಬಿಡ್ಬೋದು ಅವ್ರನ್ನೆಲ್ಲ ಮಾಡ್ತಾರೆ ಈ ಹತ್ತು ವರ್ಷ ಇದು ಏನ ಅದೇನು ಏ ತೋ ಟ್ರೇಲರ್ ಹೇ ಇದು ಹತ್ತು ವರ್ಷ ಓನ್ಲಿ ಟ್ರೇಲರ್ ಮುಂದಿನ ಐದು ವರ್ಷ ಫುಲ್ ಪಿಕ್ಚರ್ ಹೇ ಯಾವ ಯಾವ ಪಾರ್ಟಿಯಾಗನು ಭ್ರಷ್ಟನ್ನು ಯಾರು ಮುಂದಿನ ಸಲ ಉಳಿಸ್ಲಿಕ್ಕಾಗುದಿಲ್ಲ ಇವತ್ತು ಕೇಜ್ರಿವಾಲ ಹೋಗಣ ಮುಂದಿನ ಸಲ ಡಿಂಗ್ರೇವಾಲೂ ಹೋಗ್ತಾನೆ ನಾವೆಲ್ಲರೇ ರಕ್ಷಣೆ ಪಡೆದಿದ್ದು ಇವತ್ತು ಯಾರ್ಯಾರ ಮೂರು ತಿಳ್ಕೊಂಡಿದ್ರೆ ನರೇಂದ್ರ ಮೋದಿ ಯಾರ ಅಪ್ಪಗೂ ಬಿಡೋದಿಲ್ಲ ದೇಶ ಉಳಿದ್ರೆ ನಾವು ಉಳಿತೀವಿ ಹಿಂದಿತ್ತು ಉಳಿತದೆ ಅಯೋಧ್ಯೆ ರಾಮ ಮಂದಿರ ಯಾರ ಕನಸು ಮನಸ್ಸು ನಾವೇ ಹೋಗಿದ್ದೆ ತೊಂಬತ್ತ ನಾಲ್ಕರಲ್ಲಿ ನಾನು ಅಯೋಧ್ಯೆ ಹೋಗಿದ್ದೆ ಕಾಶ್ಮೀರಕ್ಕೆ ಹೋಗಿದ್ದೆ ನಾನು ನಾನೇನು ನಿನ್ನೆ ಮನೆ ಬಂದು ಚಾಲು ಇತ್ತು ಗಿರೇಕೆ ಅಲ್ಲ ನಾವು ಹೋರಾಟ ಮಾಡಿವಿ ನಾವು ಸೈಕಲ್ ಮ್ಯಾಗನೆ ಪಕ್ಷ ಕಟ್ಟಿವಿ ಸುನೀಲ್ ಕುಮಾರ್ ಅವ್ರೆ ಅವಾಗ ಹೆಲಿಕಾಪ್ಟರ್ ಇರಲಿಲ್ಲ ಚಲೋ ಅಂಬಾಸಡರ್ ಕಾರ್ ಇರಲಿಲ್ಲ ಬಾಡಿಗೆ ಕಾರ್ನಾಗೆ ಅಡ್ಡಾಡ್ತಿದ್ವಿ ನಾವು ಕಟ್ಟಿ ನೀವು ಕಟ್ಟಿ ಏನು ಕಟ್ಟಿರಿ ಅಂದ್ರೆ ಈ ದೇಶಕ್ಕೆ ತ್ಯಾಗ ಮಾಡಿದಂತ ಅಟಲ್ ಬಿಹಾರಿ ವಾಜಪೇಯಿ ಲಾಲಾ ಲಾಲ್ ಕೃಷ್ಣ ಏನೂ ಕಟ್ಟಲಿಲ್ಲ ಪಂಡಿತ್ ದೀನಾ ದಯಾಳ್ ಉಪಾಧ್ಯಾಯರು ಒಂದು ರೈಲ್ವೆ ಸ್ಟೇಷನ್ ದಲ್ಲಿ ಕೊಲೆ ಆಗಿಬಿಟ್ಟರಲ್ಲ ಅವ್ರ ಪಕ್ಷ ಕಟ್ಟಲಿಲ್ಲ ಏಕ ದೇಶ ಮೇನ್ ದೋ ನಿಶಾನ್ ದೋ ಸಂವಿಧಾನ್ ನೇಗ ನೈ ಚಲೇಗಾ ಅಂದಂತ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಭಾರತೀಯ ಜನಸಂಘ ಭಾರತೀಯ ಜನತಾ ಪಾರ್ಟಿ ಕಟ್ಟಲಿಲ್ಲ ಬಂಧುಗಳೇ ಯಾರು ಕಟ್ಟದವ್ರಲ್ಲ ಕಿಸದವರಲ್ಲ ನಾವೆಲ್ಲ ಫಾಯ್ದೆ ತಿಂದವ್ರು ಎಮ್ ಎಲ್ ಎ ಆಗಿವಿಲ್ಲ ಎಂ ಪಿ ಆಗಿಲ್ ಕೇಂದ್ರ ಮಂತ್ರಿ ಆಗಿವಿಲ್ಲ ಮತ್ತೀಗ ಜನ ಎಮ್ ಎಲ್ ಎ ಮಾಡ್ಯಾರಿಲ್ಲ ಇಟ್ಟು ಎಲ್ಲ ತಿಂದ ಮ್ಯಾಗು ನಾನೇ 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 ಅನ್ನೋ ಅಂಥವ್ರದ್ದು ಒಂದು ಕಾಲ ಬರ್ತದೆ ಸಾಮಾನ್ಯಕ್ಕಾಗಿ ಓಡಿರಿ ಇವತ್ತು ಕರ್ನಾಟಕದಾಗ ಜಗಳ ಎದುರಿಸಲು ಜಗಳ ನನ್ನ ಮಗನಿಗೆ ಟಿಕೆಟ್ ಕೊಡೋರ ತೀವ್ರ ಖಂಡಿಸುತ್ತೇನೆ ಉಗ್ರವಾಗಿ ಕಂಡು ನಾನು ನನ್ನ ತಂಗಿಗೆ ಕೊಡಲಿಲ್ಲ ನನ್ನ ಹಳೆಯಾಗೆ ಕೊಡಲಿಲ್ಲ ನನ್ನ ಅಣ್ಣನ ಮಗ ಕೊಡಲಿಲ್ಲ ನೀನು ನೀ ಒಂದು ಎಮ್ ಎಲ್ ಎ ಆಗ್ತಿದ್ದೆವು ಮೊದಲ ನೀನು ಸಂಡಿ ನೋಡ್ಕೋ ಪುಣ್ಯಾತ್ಮರು ಯಾರ್ಯಾರು ತಪಸ್ಸು ಮಾಡಿ ಕಾರ್ಯಕರ್ತರು ಈ ಪಕ್ಷ ಕಟ್ಟರು ದುಡಿದ್ರು ಎಷ್ಟೋ ಕಾರ್ಯಕರ್ತರು ಬಿ ಜೆ ಪಿ ಇಷ್ಟು ಅಧಿಕಾರಕ್ಕೆ ಬಂದರೂ ಅದರ ಸುಖ ಅನುಭವಿಸಲಿಲ್ಲ ಅದರ ಒಂದು ಅಧಿಕಾರದ ಒಂದು ಸ್ಥಾನನೂ ಅಂಥವ್ರಿಗೆ ಸಿಗಲಿಲ್ಲ ಆದರೂ ಸಹ ಅಂಥ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ ಭಾರತದ ಸಲುವಾಗಿ ರಾಮಮಂದಿರ ನಿರ್ಮಾಣ ಸಲುವಾಗಿ ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ಹೋಗ್ಬೇಕಂತ ಹೇಳಿ ಇಡೀ ಜೀವನವನ್ನು ಇವತ್ತು ಕೊಟ್ಟು ಈ ಪಕ್ಷ ಕಟ್ಟಿದ್ದಾರೆ ಪ್ರಧಾನಮಂತ್ರಿಗಳು ಹೇಳ್ತಾರೆ ವಂಶವಾದ ಭ್ರಷ್ಟಾಚಾರ ಎಡ್ಜಸ್ಟ್ಮೆಂಟ್ ಇನ್ಮ್ಯಾಂಗ್ ನಡೆದಿಲ್ಲ ನಡಿದಿಲ್ಲ ನಡೆದಿಲ್ಲ ಇದು ಪೂರ್ತಿ ಸಮಾಪ್ತಿ ಆಗ್ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ನರೇಂದ್ರ ಮೋದಿಯವರು ಆರಿಸ್ಬಿಡ್ಬೇಕು ಅಂದಾಗ ಇವೆಲ್ಲ ಹೋಗ್ತಾವೆ ಅದೇನದು ರಾಹುಲ್ ಗಾಂಧಿ ಬಟಾಟಿಯಿಂದ ಬಂಗಾರ ತೆಗೆದು ವಾಹ್ ಗ್ರೇಟ್ ಸೈಂಟಿಸ್ಟ್ ಬಿಡ್ರಪ್ಪ ನಾವು ಇಂಥ ಎಲ್ಲಿ ಅದು ಗಿರಾಕಿ ಅವ್ರು ಸೋನಿಯಾ ಗಾಂಧಿ ಇದು ಎಂಥದ್ದು ಹುಟ್ಟಿದ್ ಅಂದ್ರೆ ಹೊಟ್ಟೆ ಆಗತ್ತ ಒರಿಜಿನಲ್ ಇಲ್ಲಲ್ಲ ಏನು ಮಾಡೋದು ಒರಿಜಿನಲ್ ಯಾವುದು ಅದಕ್ಕೆ ಒರಿಜಿನಲ್ ಇಲ್ಲೇ ಇಲ್ಲ ಹಿಂದೂ ದೇವಸ್ಥಾನದ ಹೋದಾಗ ಜನವಾಳು ಹಾಕೋತಾನೆ ಚರ್ಚಿಗೆ ಹೋದಾಗ ಸಿಲಿಬಿ ಹಾಕೋತಾನೆ ಅಲ್ಲಿ ಹೋದ್ರಂತ ನಿಮ್ಗೆ ಏನು ಹಾಕೋತಾನೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಮೊನ್ನೆ ಹೇಳಿದ್ರು ಮುಂದಿನ ಜನ್ಮ ಏನಾದರೂ ನನಗೆ ಇದ್ದರೆ ದೇವ್ರಿಗೇನು ತಲೆ ಕೆಟ್ಟೈತನ ಮುಂದಿನ ಜನ್ಮ ಜನ್ಮಏನ ಆ ದೇವ್ರಿಗೆ ತಲೆ ಕೆಟ್ಟಲ್ಲ ನಾನು ಮುಸ್ಲಿಮನಾಗಿ ಹುಟ್ಟಲಿಕ್ಕೆ ಬಯಸ್ತದೆ ಈಗೇ ಆಗಿಬಿಡು ಮರ ಈಗ ಅದೇ ಮತ್ತೆ ಹೋಗೋದು ಅದು ಹಾಂ ಹಾಗೆ ಅರೆ ಎಂಥ ಪವಿತ್ರ ಕುಲ ಅದು ಸಂಗೊಳ್ಳಿ ರಾಯಣ್ಣ ಐಲ್ ರಾಜ ಇಲ್ಲಾಬಾಯಿ ಹೋಳ್ಕರ್ ಭಾರತದ ಮೂರೂವರಿ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ ಮಹಾತಾಯಿ ಹಾಲಮತದ ಹೆಣ್ಣುಮಗಳು ಕಾಶಿ ವಿಶ್ವನಾಥನ ದೇವಸ್ಥಾನ ಮುಂದೆ ಹೋದರೆ ಹೊತ್ತು ಯಾರ ಮೂರ್ತಿ ಇದೆ ರಾಜಮಾತಾ ಇಲ್ಲಾಬಾಯಿ ಅವಳಕರ್ ಒಂದು ಕುರುಬ ಸಮಾಜ ಹೆಣ್ಣುಮಗಳು ಇಂದೂರಿನ ರಾಣಿ ಸುವರ್ಣ ಇದು ಕರೆದಂಥ ಮಹಿಳೆ ಸತೀ ಸಗಮನ ಪದ್ಧತಿ ತೆಗೆದು ವಿಧಿವೇರ ಲಗ್ನ ಆಗ್ಬೇಕಂತ ಅನ್ನೋಂಥ ಆದೇಶ ಕೊಟ್ಟಂತಹ ಮಹಾತಾಯಿ ಹಾಲಮತ ಸಮಾಜ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಸಂಗೊಳ್ಳಿ ರಾಯಣ್ಣ ಸಂತ ಕನಕದಾಸರ ಭಕ್ತಿಗೆ ಮೆಚ್ಚಿ ಉಡುಪಿಯ ಶ್ರೀಕೃಷ್ಣ ಅವನ ಕಡೆ ತಿರುಗಿ ನೋಡುವಂಥ ಐತಿಹಾಸಿಕ ಪವಿತ್ರ ಭೂಮಿ ಉಡುಪಿ ಅನ್ನುವಂಥದ್ದನ್ನು ನಾವು ಎಂದು ನೆನಪಾರ ಬಂಧುಗಳೇ ಅವರು ಹಾಲಮತ ಕನಕದಾಸರು ಪುಣ್ಯಾತ್ಮ ಇದು ಹುಟ್ಟಿ ಬರ್ತೋ ನಮ್ಮ ಸಿದ್ದರಾಮಯ್ಯ ಚಂದ್ರಗುಪ್ತ ಮೌರ್ಯ ಒಬ್ಬ ಕುರಿಕಾಯ ಹುಡುಗನನ್ನ ಚಾಣಕ್ಯ ಆಚಾರ್ಯ ಚಾಣಕ್ಯ ಭಾರತದ ಒಬ್ಬ ಶ್ರೇಷ್ಠ ಸಾಮ್ರಾಟ್ ಮಾಡಿದಂಥವ್ರು ಯಾರು ಹಾಲಮತ ಯಾಕೆ ಹುಟ್ಟರದವ್ರೆ ಸಿದ್ದರಾಮಯ್ಯ ನೋಡಿ ಅಂಥ ಧರ್ಮದಾಗ ಹುಟ್ಟಿ ಕುಂಕುಮ ಹಚ್ಕೋಲಕ್ಕೆ ವಿರೋಧ రేషమీ పేట సుత్కొలికి సౌదీ అరేబియ రంగు మంగనా హాక నింద మన నోడ బదుర్న అండ్రే అఖిల భారత వీరశైవ మహాసభ ఇదొరు మంది కంపెనీ అయితే ఇల్లి శామనవరు అది ఖండ్రే సమయ్యవర్గం సరమాన్ మేనంద్ర ವಿಶ್ವಗುರು ಬಸವಣ್ಣನವ್ರನ್ನ ಏನು ಮಾಡಿದ್ರು ಕರ್ನಾಟಕದ ರಾಯಭಾರಿ ಅವ್ರನ್ನ ಸನ್ಮಾನ ಹೆಂಗೆ ಮಾಡಿದ್ರು ಕೊಡ್ತಾರೆ ನಮ್ಮ ಲಿಂಗಾಯತರ ನಮ್ಮ ಕ ಉತ್ತರ ಕರ್ನಾಟಕ ಲಿಂಗಾಯತನ ಹೆಂಗೆ ಕುಂಟಿರ್ತಾರ ಸತ್ತ ಮೇಲೆ ಹಿಂಗೆ ಇವತ್ತಿ ಹೆಚ್ಚಿರ್ತಾರೆ ಹಂಗೆ ಸಿದ್ದರಾಮಯ್ಯ ಕುಂಟ್ರೆ ಹೂವು ಹಾಕ್ಲಾಕತ್ತ ನಾನೇ ಸಿದ್ದರಾಮಯ್ಯವ್ರು ಎಂಥ ಪರಿಸ್ಥಿತಿ ಬಂತು ನಿಮ್ಮ ಪಾರ್ಟಿಯವ್ರೆ ಹಿಂಗೆ ಮಾಡ್ಲಾಕತ್ತಾರ ಈಗ ಅವ್ರು ಹೇಳಕತ್ತಾರ ಮೈಸೂರು ಚಾಮರಾಜನಗರ ನನ್ನನ್ನು ನೀವು ಅರವತ್ತು ಸಾವಿರ ಲೀಡು ವರ್ಣಾದ ಕೊಡದಿದ್ರೆ ತಿಹಾರ ಜೈಲಿನ ಮುಖ್ಯಮಂತ್ರಿ ಆಗ್ತಾನೆ ನಾನು ಉಳಿಸ್ರಿ ಅನ್ನೋಂಥ ಪರಿಸ್ಥಿತಿ ಸಿದ್ದರಾಮಯ್ಯಗಿದೆ ಹೋಯದು ಗ್ಯಾರಂಟಿ ಈಗ ಈಗ ಸಿದ್ದರಾಮಯ್ಯ ಗ್ಯಾರಂಟಿ ಹೋಗ್ಯದ ಮನೆ ಹೇಳೀನ ನಾನು ವಿಧಾನಸಭೆಯಲ್ಲಿ ಹೇಳಿದೆ ಸಿದ್ದರಾಮಣ್ಣ ನೀನು ಎಂದು ಇಳೀತಿ ಇದು ಸರ್ಕಾರ ಡಬಕದು ಬಿಡುತ್ತದೆ ಅದಕ್ಕೆ ಸಿದ್ದರಾಮ ಗೆಟ್ ನಗಬೇಕು ಜೀವನದ ಗೆಟ್ ನಕ್ಕಿರ್ಕಿಲ್ಲ ಆ ಆ ರಾವಣ ನಕ್ಕಂಗೆ ಆಯ್ತದ ಏನು ರಾವಣ ಯಾರ್ರಿ ಹಾ ಹ ಎತ್ನಾಡ್ರಿ ಪಂಪ್ ಹೊಡೆದಲ್ಲ ಆದಟ್ಟು ಜಲ್ದಿ ಡಮ್ ಅಲ್ಲ ಅಂತೇಳಿ ಹೊಡೆದಿತ್ತು ಏನು ಸಿದ್ಧಾಂತ ಇದೆ ರೀ ಇವ್ರಿಗೆ ಹಿಂದೂಗಳನ್ನ ವಿರೋಧ ಮಾಡೋದೇ ಸಿದ್ಧಾಂತ ಜಾತಿ ಜಾತ್ಯತೀತದ ಏನು ವಲ್ಡಿಂಗು ನೋಡ್ರಿ ದೇವೇಗೌಡರು ನಾನು ಅಲ್ಲಿ ಇದ್ದೆ ಅವ್ರ ಮನೆಗೆ ಹೋದಾಗ ಎಟ್ ಸಲ ರಾಮನೇಶ್ವರ ತಗೋತಿದ್ರು ಪ್ರತಿಯೊಂದು ಮಾತಿಗೆ ರಾಮ ರಯೋ ರಾಮ ಕಡಿಗ ಅಯೋಧ್ಯೆ ರಾಮ ಮಂದಿರದ ನಿರ್ಮಾಣ ಸಂದರ್ಭದಾಗ ರಾಮನ ದರ್ಶನ ಆಗುವ ಅವಕಾಶ ಈ ನರೇಂದ್ರ ಮೋದಿ ಅವ್ರಿಗೆ ಕೊಡಿಸಿದ್ರೆ ಇಲ್ಲೋ ರಾಮ ಯಾರು ನೆನೆಸ್ಕೋತಾರೆ ಆ ರಾಮ ಪ್ರತ್ಯಕ್ಷ ಆಗ್ತಾನೆ ಕೃಷ್ಣ ಯಾರು ನೆನ್ಸ್ಕೋತಾರೆ ಕೃಷ್ಣ ಪ್ರತ್ಯಕ್ಷ ಆಗ್ತಾನೆ ಬಂಧುಗಳೇ ಇವತ್ತು ದೇಶ ಉಳಿಬೇಕಾಗಿದೆ ನೋಡಿರಿ ಎಂತಿಂಥ ಯೋಜನೆಗಳ ತಗೊಂಡು ಬಂದಾರ ಅವೆಲ್ಲ ನಾ ಹೇಳ್ಕೊತ ಹೋಗೋದಿಲ್ಲ ಅಗ್ನಿಪತ್ ಈ ಅಗ್ನಿಪತ್ ಎದಕ್ಕೆ ಮಾಡ್ಯಾರ ಮುಂದೆ ಮುಂದುವಂದು ದಿವಸ ಹಿಂಗೆ ಬರ್ತೈತೆ ನಮ್ಮ ಹಳ್ಳಿಗಳಲ್ಲಿ ನಮ್ಮ ನಗರಗಳಲ್ಲಿ ಈ ದೇಶದ್ರೋಹಿಗಳ ಒಂದೇನು ಟೀಮ್ ಇದೆ ಅಲ್ಲ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡುವಂಥ ತಾಯ್ಗಂಡ್ರು ತಾಯ್ಗಂಡರು ಸಂವಿಧಾನಾತ್ಮಕ ವರ್ಡ್ ಆಗಿದೆ ಮಾನ್ಯ ಶಾಸನ ಸಭೆಯಲ್ಲಿ ಮೊದಲಿರ್ಲಿಲ್ಲ ಇರಲಿಲ್ಲ ಅದಕ್ಕೆ ನಮ್ಮ ಸ್ಪೀಕರ್ ಹೇಳಿದ್ರು ಏನು ಬೇಕಾದ ಹೊಡ್ರಿ ಪಾಕಿಸ್ತಾನ ಪರವಾಗಿರೋ ಬೇಕಾದ ಅಂದರು ನಾನು ಸಿಗಬಾರ್ದು ಸಿಕ್ಕಾಯಿತು ಅದಕ್ಕೆಲ್ಲ ಹೊಡೆದು ಬಿಟ್ಟೆ ರೆಜಿಸ್ಟರ್ ಆಯಿತು ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ನಾಳೆ ಪೇಪರ್ ನಾನು ಮತ್ತೆ ನಾಳಿಗೆ ಬಿಟ್ಟು ಹತ್ನಾಳ್ ಬರೀತಕ್ಕದ್ದಲ್ಲ ಯಾಕಂದ್ರೆ ಅಲ್ಲಿ ಸ್ಪೀಕರ್ಗೆ ಅಪಮಾನ ಆಗ್ತದೆ ನಾನೇನು ನೋಟಿಸು ಪಾಟೀಸ್ ಕೊಡೋದಿಲ್ಲ ಏನು ಗಾಬರಿ ಆಗಬೇಡ್ರಿ ಬಂಧುಗಳೇ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ ಈ ಕಾಂಗ್ರೆಸ್ ಬಂದ ಮ್ಯಾಗೆ ಪಾಕಿಸ್ತಾನ ಧ್ವಜ ಹಾರತವ ಅವ್ರ ಮ್ಯಾಗೆ ಏನೂ ಆ್ಯಕ್ಷನ್ ಆಗುವುದಿಲ್ಲ ಯಾರು ಈ ರಾಜ್ಯಸಭೆ ಚುನಾವಣೆಯಲ್ಲಿ ಏನು ಪಾಕಿಸ್ತಾನ ಏನು ಸಂಬಂಧ ರೀ ಅಲ್ಲಿ ತಿಲ್ಲ ಕೂಳಿಲ್ಲ ಪೆಟ್ರೋಲ್ ತಿನ್ಸ ರೂಪಾಯಿ ಆಗೈತಿ ಹಾಲ ಪಾಶೆ ರೂಪಾಯಿ ಆಗೈತಿ ಈ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು ಅದಾರ ಮಕ್ಕಳು ಪಾಕಿಸ್ತಾನ್ ಪಾಕಿಸ್ತಾ ಹೋಗ್ರಪ್ಪ ಮಕ್ಕಳೇ ಪಾಕಿಸ್ತಾನಕ್ಕೆ ಆ ಎಮ್ಮಿ ಹೆಂಡಿ ತಿನ್ಬೇಕಾಗ್ತದೆ ನೀವು ಆ ಈ ದೇಶದ ಅನ್ನ ತಿಂದು ನೋಡ್ರಿ ಈಗೇ ಇಟ್ಟು ಧೈರ್ಯ ಇದೆ ಅವರಿಗೆ ನಾಳೆ ಫಿಫ್ಟಿ ಪರ್ಸೆಂಟ್ ಆದ್ರೆ ನಮ್ಮ ಗತಿ ಏನದು ಹಿಂದೂಗಳದು ರಾಷ್ಟ್ರೀಯ ಶಿಕ್ಷಣ ನೀತಿ ತೊಗೊಂಡು ಬಂದೀವಿ ಪುಣ್ಯಾತ್ಮ ಈ ದೇ ಈ ರಾಜ್ಯದ ಶಿಕ್ಷಣ ಮಂತ್ರಿ ಹೇಳ್ತಾರೆ ನಾವು ಎಸ್ ಸಿ ಪಿ ತರ್ತೀವಿ ಎನ್ ಪಿ ಎನ್ ಇ ಪಿ ಬೇಡ ಎಸ್ ಸಿ ಪಿ ತರ್ತೀನಿ ಏನದು ನಾವೇನು ಹೇಳಿದೀವಿ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಹೊಸ ಹೊಸ ವಿಚಾರಗಳನ್ನು ಸಂಶೋಧಗಳನ್ನು ನಮ್ಮ ಮಕ್ಕಳಿಗೆ ಕಲಿಸಬೇಕು ಪೃಥ್ವಿರಾಜ್ ಚವ್ಹಾಣ್ರು ಮಹಾರಾಣಾ ಪ್ರತಾಪ್ ಐಲಾಬಾಯಿ ಉಳ್ಕರ್ ಛತ್ರಪತಿ ಶಿವಾಜಿ ಮಹಾರಾಜರು ಮಹಾತ್ಮ ಬಸವೇಶ್ವರ ಸಂಗೊಳ್ಳಿ ರಾಯಣ್ಣ ಇಲ್ಲಾರು ಕೋಟಿ ಕೋಟಿ ಚೆನ್ನಯ್ಯನವರು ಇಲ್ಲೇ ಪಕ್ಕದ ಕೆಳದಿ ಚೆನ್ನಮ್ಮನವರು ಇವ್ರ ಇತಿಹಾಸ ನಮಗೆ ಕಲಿಸ್ಬೇಕು ಆ ನನ್ನ ಮಕ್ಕಳು ಮೊಘಲರಿಲ್ಲೇ ಇತಿಹಾಸ ನಮಗೆ ಕಲಿಸಬೇಕು ಯಾರು ದೇಶಕ್ಕೆ ಲೂಟಿ ಮಾಡ್ಲಿಕ್ಕೆ ಬಂದಂಥ ಮೊಘಲರ ಶಿಕ್ಷಣ ನೀತಿ ಬೇಕು ಭಾರತಕ್ಕಾಗಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ಭಗತ್ ಸಿಂಗ್ ಚಂದ್ರಶೇಖರ್ ಆಜಾದ್ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಲಾಲಾ ಲಜಪತ್ ರಾಯ್ ಮದನ್ಲಾಲ್ ದಿಂಗ್ರಾ ಕಲಿಸ್ಬೇಕು ಏನು ನೇರು ನೇರು ನಂತರ ರಾಜೀವ್ ನಡಬರ್ಗ ಸಂಜಯ ನೋಡಿರಿ ದಲಿತರು ದಲಿತರು ಬಿ ಜೆ ಪಿ ಬಂದರೆ ಸಂವಿಧಾನ ಬದಲಾವಣೆ ಯಾವ ಕಾಲಕ್ಕೂ ನಮ್ಮ ನರೇಂದ್ರ ಮೋದಿಯವರು ಭಾರತದ ಸಂವಿಧಾನ ಬದಲಾವಣೆ ಮಾಡುವಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು ಏನಾದರೂ ಭ್ರಮೆ ಇವತ್ತು ರಾಜ್ಯದಲ್ಲಿ ಜನರ ಮುಂದೆ ಇಟ್ಟರೆ ತೆಗೆದಾಕ್ರಿ ಇವತ್ತೇನಾದರೂ ಪಂಚತೀರ್ಥಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ್ದು ಶಿಕ್ಷಣ ಕಲಿತಿದ್ದು ಅವರ ಐದು ಕ್ಷೇತ್ರಗಳನ್ನು ಇವತ್ತು ಪಂಚತೀರ್ಥ ಮಾಡಿದವರು ಡಾಕ್ಟರ್ ನಮ್ಮ ನರೇಂದ್ರ ಮೋದಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೇಳಿದ್ರು ಭಾರತ ಪಾಕಿಸ್ತಾನ ವಿರು ವಿಭಜನೆ ಬೇಡ ಬಾ ಒಂದು ವೇಳೆ ಭಾರತ ಪಾಕಿಸ್ತಾನ ವಿರುದ್ಧ ವಿಭಜನೆ ಮಾಡೋದಾದರೆ ಇಲ್ಲಿರುವಂಥ ಎಲ್ಲ ಸಾಬ್ರನ್ನ ಆ ಕಡೆ ಕಳಿಸ್ರಿ ಅಲ್ಲಿರುವಂಥ ಹಿಂದೂಗಳನ್ನು ದಲಿತನ ಭಾರತ ತಗೊಂಡು ಬರೀ ಭಾರತದಲ್ಲಿ ಇಸ್ಲಾಂ ಎಂದು ಸೌಧರತ್ವ ಇಲ್ಲ ಅವರು ಅಧ್ಯಯನ ಮಾಡಿದ್ರು ಸಿಖ್ ಧರ್ಮ ಅಧ್ಯಯನ ಮಾಡಿದ್ರು ಕ್ರಿಶ್ಚಿಯನ್ ಧರ್ಮ ಅಧ್ಯಯನ ಮಾಡಿದ್ರು ಇಸ್ಲಾಂ ಧರ್ಮ ಅಧ್ಯಯನ ಮಾಡಿ ಭಾರತದ ಇನ್ನೊಂದು ಕೊನೆಗೆ ಹೇಳ್ತಾರೆ ನಾಗಪುರದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಒಳಗೊಂಡಂಥ ಬೌದ್ಧ ಧರ್ಮ ಭಾರತದ ರಾಷ್ಟ್ರೀಯತೆಗೆ ಎಂದೂ ತೊಂದರೆ ಆಗಬಾರ್ದು ಹೇಳಿ ಇವತ್ತು ನಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ಅಂದಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿಯಲ್ಲಿ ಅಂತ್ಯಕ್ರಿಯೆಗೆ ಒಂದು ಹತ್ತು ಫೀಟ್ ಜಾಗ ಕೊಡಲಿಲ್ಲ ಬಂಧುಗಳೇ ನೆಹರುಗೆ ಎಪ್ಪತ್ತೊಂಬತ್ತು ಎಕರೆ ಇಂದಿರಾ ಗಾಂಧಿಗೆ ಐವತ್ನಾಲ್ಕು ಎಕರೆ ರಾಜೀವ್ ಗಾಂಧಿಗೆ ಇಪ್ಪತ್ತೊಂಬತ್ತು ಎಕರೆ ಅವರ ಏನದು ಸಮಾಧಿ ಹತ್ತೀರ ಹೋಗಿ ಕುಂಡಿರ್ತಾರಲ್ಲ ರಘುಪತಿ ರಾಘವ ಅದನ್ನು ತಿದ್ದಿ ಬಿಟ್ರು ಅಲ್ಲೋ ತೀರೋ ಎಲ್ಲಿ ರೀ ನಮ್ಮ ಒರಿಜಿನಲ್ ಹಾಡೇ ಬೇರೆ ಐತಿ ಇವ್ರು ಬೇರೆನೇ ಕಟ್ಟದಾರ ನಾವು ಹಿಂಗೆ ಮಾಡಿ ನಮ್ಮನ್ನೆಲ್ಲ ಏನು ಮಾಡಿಬಿಟ್ರಂದ್ರೆ ಹಿಂದೂಗಳು ಇವತ್ತು ಸ್ವಾಭಿಮಾನದಿಂದ ಒಂದು ಭಾರತ ನಿರ್ಮಾಣ ಆಗಿದೆ ಅದಕ್ಕಾಗಿ ಬಂಧುಗಳೇ ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಮತದಾನ ಹೆಚ್ಚು ಮಾಡ್ಬೇಕು ಲೋಕಸಭೆ ಅಂದ್ಕೊಳ್ಳೇ ಮತದಾನ ಕಡಿಮೆ ಆಗ್ತದೆ ಹೆಚ್ಚು ಹೆಚ್ಚು ಮತದಾರರು ಇದು ನನ್ನ ಕೆಲಸ ನನ್ನ ಧರ್ಮದ ಕೆಲಸ ನನ್ನ ದೇವರ ಕೆಲಸ ನನ್ನ ರಾಷ್ಟ್ರದ ಕೆಲಸ ನರೇಂದ್ರ ಮೋದಿಯವರೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆದರೆ ಭಾರತ ಉಳಿಲಿಕ್ಕೆ ಸಾಧ್ಯದೇ ಕಾಂಗ್ರೆಸ್ ಏನಾರೇ ಬಂದರೆ ದೇಶ ನಾವು ಒಂದು ಮಾಡಿದ್ದೀವಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ತೆಗೆದು ಏನಾರು ಒಂದರ ಗಲಾಟೆ ಇದೆಯಾ ಅಲ್ಲಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಜನ ಹೇಳಕತ್ತಾರೆ ಪಾಕಿಸ್ತಾನದ ಜನ ಹೇಳ್ಕತ್ತಾರೆ ಹಮ್ಕೋ ನರೇಂದ್ರ ಮೋದಿ ಜೈಸಾ ಪ್ರಧಾನ ಮಂತ್ರಿ ಚಾಯೇ ಈ ಹರಾಮ್ ಕೋರ್ ಶರೀಪ್ ನೈ ಚಾಯೇ ಹರಾಮ್ ಕೌರ್ ಭುಟ್ಟೋ ನೈ ಚಾಯ್ ಅಲ್ಲೇ ತರ ಇಲ್ಲಿ ಹರಾಮ್ ಕೋರ್ಗಳು ಹಮ್ಕೋ ಪಾಕಿಸ್ತಾನ್ ಚಾಯ ಪಾಕಿಸ್ತಾನ್ ಚಲೋ ಗಡಿ ಒಳಗೆ ಬಿಟ್ಟು ಬರ್ತೀವಿ ನಾವೇ ಕರ್ಕೊಂಡೋಗಿ ವಿಮಾನದಾಗಲ್ಲಿ ನಟ ಬಸ್ನ ಕರ್ಕೊಂಡು ಹೋಗಿ ಹೋಗ್ರಿಪ್ಪ ಮಕ್ಕಳ ಹೋಗ್ತೀನಿ ರೀ ಈ ರೀತಿ ಒಂದು ಸಂದರ್ಭದಲ್ಲಿ ಬಂಧುಗಳು ಇವತ್ತು ಈ ಒಂದು ಜಿಲ್ಲೆಗೆ ನಮಗೆ ಬರುವಂಥ ಅವಕಾಶ ಕೊಟ್ಟ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೆ ತಮಗೆ ಹೊಂದಿಸಿ ನಾಳೆ ಚುನಾವಣೆ ದಿನಾಂಕ ಇಪ್ಪತ್ತಾರಲ್ಲ ಇಪ್ಪತ್ತಾರರು ಮುಂಜಾನೆ ಏಳು ಗಂಟೆಗೆ ಎಲ್ಲರೂ ನೀವು ಜಳಕಾಯ ಮಾಡ್ತಿರೋ ಬಿಡ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ ನೀವು ವಾಕಿಂಗ್ ಎಲ್ಲಿ ಹೋಗ್ಬೇಕಂದ್ರೆ ಪೂಲಿಂಗ್ ಬೂತ್ ಕಡೆ ಹೋಗ್ಬೇಕು ನಾ ಬಿಜಾಪುರ್ನಾಗ ಹಂಗೆ ಮಾಡ್ತೀನಿ ನಾ ನಮ್ಮಂದಿಗೆ ಹೇಳ್ತೀನಿ ಯಾಕಂದ್ರೆ ನಂದು ಭಾಳ ವಿಚಿತ್ರ ಕ್ಷೇತ್ರ ಎರಡು ಲಕ್ಷ ಎಂಬತ್ತು ಸಾವಿರ ಮತದಾರರು ಒಂದು ಲಕ್ಷ ಇಪ್ಪತ್ತು ಸಾವಿರ ಅವ್ರದಾರ ನಮ್ಮವ್ರ ಎಟ್ಟು ಅದಾರ ಒಂದು ಲಕ್ಷ ಅರವತ್ತು ಸಾವಿರ ಅದ್ರಾಗ ನಲ್ವತ್ತು ಪರ್ಸೆಂಟ್ ದಲಿತರ ಅದಾರೆ ನಾ ಅಂತಲ್ಲಿ ಆರ್ಸ್ ಬರ್ತೀನಿ ಅಂದ್ರೆ ನಗರ ಐತೇನು ರೀ ನಾನು ಅಟ್ಟೆ ಹೇಳ್ತೀನಿ ನಮ್ಮ ಮಂದಿಗೆ ನಾನು ಆರ್ಸ್ ತರಲಿಲ್ಲ ಅಂದ್ರೆ ಪಾಕಿಸ್ತಾನ ಆಗ್ತದೆ ನೋಡ್ರಿ ತಾನೆ ಮುಂಜಾನೆ ಐದಕ್ಕೆ ಹೋಗಿ ವಾಕಿಂಗ್ ವಾಕಿಂಗ್ ಕಂಪ್ ಮುಂದೆ ಪೂಲಿಂಗ್ ಬೂತ್ ಮುಂದೆ ಎಟ್ಟಿಗೆ ನಿಂತಿರ್ತಾರೆ ನಮ್ಮಲ್ಲಿ ಆರು ಗಂಟೆಗೆ ಪಾಳೆ ಹತ್ತಿರ್ತದೆ ನಾ ಮೊನ್ನೆ ಆ ಏಳು ಗಂಟೆಗೆ ಹೋದರೆ ಜನ ಕಾಯ್ಕೊಳು ಎಷ್ಟು ಒಂದೊಂದು ಕಿಲೋಮೀಟ್ರ್ ಏನು ಇಟ್ಟು ಹೌದ್ರಿ ನೀವು ಹೇಳಿರಲ್ಲ ಮೊನ್ನೆ ನೀವು ಬರ್ಬೇಕ್ರಿ ನೀವು ಮೊನ್ನೆ ಲೋಕಸಭಾಕ್ಕೆ ನನ್ನ ಹೆಸರು ಬಂದರೆ ಬೆಳಗಾವ್ ನಿಲ್ರಿ ಬಾಗ್ಲಿಕೊಂಡು ನಂದು ನಾ ಒಲ್ಲೆಪ್ಪ ಅಂದೆ ಯಾಕಂದ್ರೆ ನನಗೆ ನನ್ನ ಮಂದಿ ಹೇಳಕತ್ರು ನಮ್ಮನೆಲ್ಲ ಅನಾಥ ಮಾಡಿ ಹೋಗ್ಬೇಕಿರೇನು ರೀ ನೀವು ಇಲ್ಲೇ ಇರಬೇಕಂತೇಳಿ ಅದೇ ಅದ್ನೇ ಮಾಡಿದ್ರು ನಮ್ಮವ್ರು ಹೀಗಾಗಿ ಆ ಲೋಕಸಭೆ ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲೇ ಮಂತ್ರಿಯಾಗಿ ದಿಲ್ಲಿ ಹತ್ತು ವರ್ಷ ನೋಡಿ ಬಂದೀನಿ ಈಗೇನು ಕುಸ್ತಿ ಹೊಡೆದು ಕರ್ನಾಟಕವೇ ಹೊಡಿತೀನಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನೇರ ದಿಟ್ಟ ನಿರಂತರ ಅವಿರತ ನಾ ಇರ್ತೀನಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ